SHIVAMOGAದಲ್ಲಿ ಪೊಲೀಸರು ಸಿಟಿ ರೌಂಡ್ಸ್ ಹೊಡಿತಾ ಇದ್ದಾರೆ. ಕಾನೂನು ಕೈಗೆತ್ತಿಕೊಳ್ಳುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತಾ ಇದ್ದಾರೆ. ಫೆಬ್ರವರಿ 23ರಂದು ಹಲವು ಕಡೆ ಪೊಲೀಸರು ಬ್ರೀಫಿಂಗ್ ಕೆಲಸ ಮಾಡಿದ್ದಾರೆ. Shivamogga ನಗರದ ಡಿಪೋ ವೃತ್ತ, ಲಕ್ಷರ್ ಮೊಹಲ್ಲಾ, ಆಲ್ಕೊಳ ಮೋರ್, ವಿನೋಬನಗರ, ಸೋಮಿನಕೊಪ್ಪ, ಹನುಮಂತನಗರ, ಕುಂಸಿ ಟೌನ್, ಹರ್ಷ ತಿರುವು, ಎಲಿಪ್ಯಾಡ್ ವೃತ್ತ, ಭದ್ರಾವತಿ ನಗರದ ಜಿಂಕ್ ಲೈನ್, ಸೀಗೆಬಾಗಿ, ಉಜನೀಪುರ, ಶಿವಾಜಿ ವೃತ್ತ, ಬಾಬಳ್ಳಿ, ಜಂಬರಘಟ್ಟ, Bhadravati under bridge, Thirthahalli town ರಥಬೀದಿ, ಬೆಜುವಳ್ಳಿ, ಹೊಸನಗರ ಟೌನ್, ರಿಪ್ಪನ್ಪೇಟೆ, ಸಾಗರದ ಎಸ್ಎನ್ ವೃತ್ತ, ಹೆಲಿಪ್ಯಾಡ್, ಮುಂಬಾಳ, ಶಿಕಾರಿಪುರದ ಎಪಿಎಂಸಿ, ಅಂಬರಗೊಪ್ಪ, ಶಿರಾಳಕೊಪ್ಪ, ಸೊರಬ ಟೌನ್, ಆನವಟ್ಟಿ ನೆಹರು ನಗರದಲ್ಲಿ Shivamogga A, Shivamogga B, Bhadravati, Sagara, Shikaripura ಹಾಗೂ ತೀರ್ಥಹಳ್ಳಿ ಉಪವಿಭಾಗದ POLICE ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ POLICE ಅಧಿಕಾರಿ ಮತ್ತು ಸಿಬ್ಬಂದಿಗೆ ಆಯಾ ಠಾಣೆಗಳ ಠಾಣಾಧಿಕಾರಿಗಳು ಬ್ರೀಫಿಂಗ್ ಮಾಡಿ ಠಾಣಾ ಸಿಬ್ಬಂದಿ ನಿರ್ವಹಿಸಬೇಕಾದ ಕರ್ತವ್ಯಗಳು ಹಾಗೂ ಮೇಲಾಧಿಕಾರಿಗಳ ಸೂಚನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.